ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಸಮೀಪದಲ್ಲಿ ಬಂದಿದ್ದೇವೆ. ನಾವು ನಾವದಗೇರಿ ಇಮ್ಯಾನುವೆಲ್ ಮೆಥೋಡಿಸ್ಟ್ ಚರ್ಚ್ ವತಿಯಿಂದ ನಾವು ಈ ಒಂದು ಅಡ್ವೆಂಟ್ ಕ್ರಿಸ್ಮಸ್ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ಸಭೆಯ ಸಭಾಪಾಲಕರಾದ ರೆವರೆಂಡ್ ಫ್ರಾನ್ಸಿಸ್ ಜಯವಂತ್ ಸರ್ ಅವರು ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮಾಲಾರ್ಪಣೆ ಮಾಡಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ನಾನು ಈ ಒಂದು ಸುಸಂದರ್ಭದಲ್ಲಿ ನಾವು ಯಾಕೆ ಈ ಒಂದು ಮೆರವಣಿಗೆಯನ್ನು ಮಾಡ್ತೇವೆ ಅಂತಂತಂದ್ರೆ, ಲೋಕ ರಕ್ಷಕನಾಗಿ ಯೇಸು ಕ್ರಿಸ್ತರು ಮಾನವರಿಗಾಗಿ ಹುಟ್ಟಿದ ಈ ಒಂದು ಸುಸಂದರ್ಭದಲ್ಲಿ ಡಿಸೆಂಬರ್ ಒಂದನೇ ತಾರೀಕಿನಿಂದ ಕ್ರಿಸ್ತ ಆಗಮನವನ್ನ ನಾವು ಬರಮಾಡಿಕೊಳ್ಳುವುದರ ಪ್ರಯುಕ್ತ ಈ ಒಂದು ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಈ ಸಂದರ್ಭದಲ್ಲಿ ನಮ್ಮ ಸಭಾಪಾಲಕರು ಎರಡು ಮಾತುಗಳನ್ನಾಡಿ, ಅಂದ್ರೆ ದೈವ ಸಂದೇಶವನ್ನು ನೀಡಿ ಪ್ರಾರ್ಥನೆ ಮೂಲಕ ಇದನ್ನ ಕೊನೆಗೊಳಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಭೆಯ ಸಭಾಪಾಲಕರಾದಂತಹ ರೆವರೆಂಡ್ ಫ್ರಾನ್ಸಿಸ್ ಜೈವಂತ್ ಸರ್ ಅವರಿಗೆ ಅಡ್ವೆಂಟ್ ಕ್ರಿಸ್ಮಸ್ ಚೇರ್ಮನ್ ಆದಂತಹ ಅಮರ್ ಭಾಗ್ಯ ಅವರು ಮಾಲಾರ್ಪಣೆ ಮಾಡಲಿದ್ದಾರೆ. ದಯಮಾಡಿ ಅವರನ್ನ ಮಾಲಾರ್ಪಣೆ ಮಾಡಬೇಕಾಗಿ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ನ ಪಿ ಎಸ್ ಐ sir ಅವರು ಆಗಮಿಸಿದ್ದಾರೆ. ಅವರಿಗೆ ಸಂಜಯ್ ರಾಜ್ ಚಂದನ್ ಅವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈ ಒಂದು ಮೆರವಣಿಗೆಯ ಪ್ರಯುಕ್ತ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ಶಾಗಂಜ್ ವತಿಯಿಂದ ಅಡ್ವೆಂಟ್ ಕ್ರಿಸ್ಮಸ್ ಪ್ರಯುಕ್ತ ಕೇಕ್ ಕಟಿಂಗ್ ಅರೇಂಜ್ ಮಾಡಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈಗ ಮುಂದಿನ ಸಮಯ ಸಭಾಪಾಲಕರಿಗೆ.
ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್. ಸರ್.
ಕರ್ತನಲ್ಲಿ ಪ್ರಿಯ ದೇವ ಮಕ್ಕಳೇ, ಯೇಸು ಕ್ರಿಸ್ತರ ಮಧುರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನಾನು ಹೃದಯಪೂರ್ವಕವಾದಂತ ವಂದನೆಯನ್ನು ಸಲ್ಲಿಸುತ್ತೇನೆ. ಬೆಳಿಗ್ಗೆ ಆರು ಗಂಟೆಯಿಂದ ಇಮ್ಯಾನುವೆಲ್ ಮೆಥೋಡಿಸ್ಟ್ ಚರ್ಚ್ ನಾವದಗೇರಿ ಸಭೆಯಲ್ಲಿ ಬಹಳ ವಿಜೃಂಭಣೆಯಿಂದ ಅದ್ಭುತವಾದಂತ ರೀತಿಯಲ್ಲಿ ನಾವು ಈ ಕ್ರಿಸ್ತ ಆಗಮನದ ಒಂದು ದಿವಸವನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಬೆಳಗಿನ ಜಾವದಲ್ಲಿ ನಮ್ಮ ಜಿಲ್ಲಾ ಮೇಲ್ವಿಚಾರಕರಾದಂಥ ಘನ ನೆಲ್ಸನ್ ಸುಮಿತ್ರಯ್ಯನವರ ಪ್ರಾರ್ಥನೆ ನಿಮಿತ್ತವಾಗಿ ಮತ್ತು ದೀಪ ಬೆಳಗುವುದರ ನಿಮಿತ್ತವಾಗಿ ನಾವು ಮ್ಯಾರಥಾನ್ ಅನ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಮ್ಯಾರಥಾನ್ ಕೂಟವು ಕೂಡ ದೇವರು ಅದ್ಭುತವಾದಂತ ರೀತಿಯಲ್ಲಿ ನಡೆಸಿದ್ದಾರೆ. ಮತ್ತು ಎರಡನೇದಾಗಿ ನಮ್ಮ ಸಭೆಯಲ್ಲಿ ನಾವು ಪ್ರತಿ ವರ್ಷದ ಈ ವರ್ಷವೂ ಕೂಡ ವಿಶೇಷ ಆರಾಧನೆಯನ್ನ ಮಧ್ಯಾಹ್ನ ಹನ್ನೊಂದು ಮುಂಜಾನೆ ಹನ್ನೊಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೆ ಬಹಳ ವಿಜೃಂಭಣೆಯಿಂದ ದೇವರು ಮಾಡಿದ್ದಾರೆ. ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ನಮ್ಮ ಸಭೆಯವರು ಮಾಡಿದ್ದಾರೆ. ಈಗಾಗಲೇ ಈ ಪ್ರೊಸೆಷನ್ ಅನ್ನು ಕೂಡ ನಾವು ಮಾಡಿಕೊಂಡು ಬಂದಿದ್ದೇವೆ. ಈ ಕ್ರಿಸ್ತ ಜನನದ ಮುಖ್ಯ ಉದ್ದೇಶ, ನಾವು ಇದನ್ನು ಮಾಡುವಂತ ಉದ್ದೇಶ ಏನೆಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತರು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಈ ಲೋಕದ ಮಾನವನ ಒಂದು ಪಾಪವನ್ನ ಅಳಿಸು ಹಾಕುವುದಕ್ಕಾಗಿ ಕತ್ತಲೆಯಲ್ಲಿ ಜೀವಿಸುವಂತ ವ್ಯಕ್ತಿಗಳಿಗೆ ತನ್ನದೇ ಆದಂತ ಒಂದು ಬರುಣದ ನಿಮಿತ್ತವಾಗಿ ಈ ಲೋಕಕ್ಕೆ ಬೆಳಕನ್ನು ಕೊಟ್ಟನು ಎಂಬುದಾಗಿ. ಯಾವ ವ್ಯಕ್ತಿಯು ಕೂಡ ಈ ಲೋಕದಲ್ಲಿ ನಾಶವಾಗಬಾರದು, ಎಲ್ಲರೂ ನಿತ್ಯ ಜೀವಿತದಲ್ಲಿ ಜೀವಿಸಬೇಕು, ಸಮಾಧಾನದಲ್ಲಿ ಇರಬೇಕು, ಶಾಂತಿಯಲ್ಲಿ ನೆಲೆಗೊಳ್ಳಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಯೇಸು ಸ್ವಾಮಿಯವರು ಈ ಲೋಕಕ್ಕೆ ಬಂದಿದ್ದಾರೆ. ಸುಮಾರು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಈ ಕ್ರಿಸ್ತ ಜನನ, ಕ್ರಿಸ್ತ ಆಗಮನವನ್ನ ನಾವು ಆಚರಣೆ ಮಾಡುತ್ತಾ ಇದ್ದೇವೆ. ಅದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅದು ಇನ್ನೂ ಉನ್ನತವಾದಂತ ಸ್ಥಾನದಲ್ಲಿ, ಇನ್ನು ಹೆಚ್ಚಾದಂತ ರೀತಿಯಲ್ಲಿ ನಾವು ವಿಜೃಂಭಣೆಯಿಂದ ಆರಂಭ ಮಾಡ್ತೇವೆ. ಅಂದ್ರೆ ಇವತ್ತಿನಿಂದ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕೆ ಪ್ರತಿ ಮನೆಗಳಲ್ಲಿ, ಪ್ರತಿ ಆಲಯಗಳಲ್ಲಿ, ಸಭೆಗಳಲ್ಲಿ ವಿಜೃಂಭಣೆಯಿಂದ ಯೇಸು ಕ್ರಿಸ್ತನ ಜನನ ಒಂದು ಆಚರಣೆ ಮಾಡ್ತೇವೆ. ಒಂದೇ ಒಂದು ಉದ್ದೇಶ, ಅದೇನೆಂದರೆ ಲೋಕದಲ್ಲಿ ಎಲ್ಲರೂ ಸಮಾಧಾನದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬಾಳಬೇಕು ಎಂಬುದಾಗಿ. ನಮ್ಮ.